ಏನಿವತ್ತು ಜಾತಿ ಜಾತಿಗೆ ಧರ್ಮ ಧರ್ಮಗಳಿಗೆ ರಾಜಕೀಯಕ್ಕೆ ಅಂತ ಹೋರಾಟ ಮಾಡೋದು ಮೂರಾರು ಸಂಘಟನೆಗಳಿಗೆ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರೋದು ಪ್ರಾಣವಾಯು ಆಮ್ಲಜನಕ ನೀರು ನೆಲ ಇವೆಲ್ಲವನ್ನು ಕಲುಷಿತಗೊಳಿಸಿ ನಾವು ನಮ್ಮ ಸ್ವರ್ಗಕ್ಕಾಗಿ ಎಲ್ಲನೂ ಹಾಳು ಮಾಡಿರ್ತಾ ಇದ್ದೀವಿ ಇದರ ಬಗ್ಗೆ ಹೋರಾಟ ಮಾಡುವರು ತುಂಬ ವಿರಳ ಆಗಿದ್ದಾರೆ ಏನಪ್ಪ ಅಂದರೆ ನಾವು ಈ ಟ್ರಸ್ಟ್ನಲ್ಲಿರೋ ಎಲ್ಲ ಸದಸ್ಯರು ಬೇರೆ ಬೇರೆ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ ಇರೋರೆ ನಮ್ಗೊಂದು ಯೋಚನೆ ಬಂತು ಸಮಾಜಕ್ಕೆ ನಮಗೆ ಇದಕ್ಕಿಂತ ಹೆಚ್ಚಿನ ಕೊಡುಗೆ ಏನಾದರೂ ಕೊಡ್ಬೋದಾ ಸೇವೆ ಸಲ್ಬೋ ಸಲ್ಲಿಸ್ಬೋದಾ ಅಂದಾಗ ಪರಿಸರಕ್ಕೆ ಅಂತ ದುಡ್ದಾಗ ಸಾಕ್ಷಾತ್ ಭಗವಂತನ ದುಡ್ದಂಗೆ ಕಾರಣ ಏನು ಅಂದರೆ ಪರಿಸರ ಅಂದ್ರೇ ಪಂಚಭೂತಗಳು ಭಗವಂತನ ಐದು ಸೌಮ್ಯ ಹಾಗಾಗಿ ಒಂದು ಟ್ರಸ್ಟ್ನ ನಿರ್ಮಾಣ ಮಾಡಿಕೊಂಡು ಅತಿ ಹೆಚ್ಚಿನ ಸಮಯವನ್ನು ಏನು ಗಿಡ ಮರ ಬೆಳೆಸ್ಕೊಳ್ಳೋದಾಗಲಿ ಕೆರೆ ಅಭಿವೃದ್ಧಿ ಮಾಡೋದಾಗಲಿ ಪರಿಸರಕ್ಕೆ ಹೆಚ್ಚು ಕಾಳಜಿ ಕೊಡೋಣ ಅಂತ ನಾನು ಸುಮಾರು ಉತ್ಸಾಹಿ ಯುವಕರನ್ನು ಸಂಪರ್ಕ ಮಾಡಿದಾಗ ವಿಶೇಷವಾಗಿ ಏನು ಈ ಟ್ರಸ್ಟಲ್ಲಿದ್ದಾರೆ ಎಂಟು ಜನ ಹೆಚ್ಚು ಒಂದು ತೋರಿಸಿ ಸೊ ಹಾಗಾಗಿಬಿಟ್ಟು ಬಹುಶಃ ನಾನಿದು ಏಪ್ರಿಲ್ ಆ ಮಧ್ಯಭಾಗದಲ್ಲಿ ಅಂದ್ಕೊಂಡೆ ಕಾರಣ ಏನು ಅಂದರೆ ವಿಭ್ರೀತಾಸಕ್ಕೆ ಇತ್ತು ಪ್ರತಿಯೊಬ್ಬರೂ ಮರ ಬೇಕು ಗಿಡ ಬೇಕು ಅಂತ ಇರೋರನ್ನ ಇದ್ರ ಬಗ್ಗೆ ಯಾರೂ ಗಮನ ತಗೊಂಡಿಲ್ಲ ಆವತ್ತಿಂದ ಯೋಚನೆ ಮಾಡಿಕೊಂಡು ಸರಿಸುಮಾರು ಜೂನ್ವರೆಗೂ ಎಂಟು ಜನನ ಗೂಡ್ಸ್ಕೊಂಡು ಯಾಕೆ ಅಂದರೆ ಸುಮ್ಮನೆ ಒಂದು ಹೂಡ್ಸ್ಕೊಂಡು ಒಂದು ಪ್ರಶ್ನೆ ನಿರ್ಮಾಣ ಮಾಡ್ಕೊಂಡು ಬಿಟ್ಟರೆ ಕೆಲಸ ಆಗಲ್ಲ ನಾಲ್ಕು ಮಾತುಗಳಾಡ್ಬೋದು ನಾವು ಮನೇಲಿ ಹೋಗಿ ಮಲ್ಕೋಬೋದು ಕೆಲಸ ಮಾಡುವಂಥವ್ರು ಬೇಕು ಎಂಟು ಜನ ಸಂಪರ್ಕ ಮಾಡಿದಾಗ ವಿಶೇಷವಾಗಿ ನಮ್ಮ ಖಜಾಂಚಿ ಮಂಜು ಅವರು ಹೆಚ್ಚಿನ ಆಸಕ್ತಿ ತೋರಿಸಿ ಇದನ್ನು ಮಾಡಲೇ ಮಾಡೋಣ ಅನ್ನೋ ಇದರಲ್ಲಿ ಬಂದರು ಅದಾದಮೇಲೆ ನಮ್ಮ ಸೈಯದ್ ಅವರು ಈ ಇತ್ತೀಚಿನ ದಿನಗಳಲ್ಲಿ ಮುಳುಗಾಲಲ್ಲಿ ಅತಿ ಹೆಚ್ಚಿನ ಉತ್ಸಾಹವಾಗಿ ಸಂಘಟನೆಗಳಲ್ಲಿ ದುಡಿತ ಇರುವಂಥ ವ್ಯಕ್ತಿ ದಯವಿಟ್ಟು ದಲಿತ ಸಂಘಟನೆ ಮುಖಂಡರಾದಂಥ ಮಿನ್ನನವರು ವೇದಿಕೆ ಅಲಂಕರಿಸಬೇಕಾಗಿ ಬಂದಿದೆ ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದಂಥ ದಲಿತ ಮುಖಂಡರು ಕಿಟ್ಟ ಗಣೇಶ ಬಳ್ಳ ಅವರು ಸತತವಾಗಿ ಸುಮಾರು ವರ್ಷಗಳಿಂದ ಯಾವುದೇ ಇಲ್ಲದೆ ಸಂಘಟನೆಗಳು ಮಾಡ್ತಾ ಇದ್ರು ಅವ್ರನ್ನೂ ಕೇಳಿದೆ ಪರಿಸರಕ್ಕೆ ಬಂದು ಮಾಡೋಣ ಅಂದರೆ ಖಂಡಿತ ಮಾಡೋಣ ಸಂಘಟನೆಗಳು ಯಾವುದಾದ್ರೆ ಹೇಳಿದ್ರು ಪರಿಸರ ಅನ್ನೋದು ಮುಖ್ಯ ಅಂತ ಅದೇ ರೀತಿ ನಮ್ಮ ಪತ್ರಕರ್ತರಂತ ಹರೀಶ್ ಅವ್ರನ್ನ ಕೇಳಿದೆ ವಕೀಲರಾದಂಥ ರಂಜಿತ್ ಅವ್ರನ್ನು ಮತ್ತು ಸುರೇಶ್ ಅವ್ರನ್ನು ಕೇಳಿದಾಗ ಖಂಡಿತ ಮಾಡೋಣ ತಂಡ ಕಟ್ಕೊಂಡು ನಾನು ನೋಂದಣಿ ಮಾಡಿದೆ ಮತ್ತೆ ಅಂತ ಮುಂದೆ ಮುಂದೆಂಗೆ ಅಂದರೆ ನಾವು ಇದನ್ನು ಕೇವಲ ನಾವು ಎಂಟು ಜನ ಇಂದ ಖಂಡಿತ ಸಾಧ್ಯ ಇಲ್ಲ ನಮಗೆ ಸಹಕಾರ ಬೇಕೇ ಬೇಕು ಯಾವ ರೀತಿ ಅಂದರೆ ನಮ್ಮ ಒಂದು ಗುರಿ ಸರಿಸುಮಾರು ಹತ್ತು ಲಕ್ಷ ಇಂದ ಹದಿನೈದು ಲಕ್ಷ ಗಿಡ ಮರ ಬೆಳೆಸಬೇಕು ಗಿಡ ಮರ ಬೆಳೆಸಿಬಿಟ್ಟು ಒಣಗಕ್ಕೆ ಬಿಡಬಾರ್ದು ಅದನ್ನು ಮೈಂಟೈನ್ ಮಾಡಬೇಕು ಹೆಂಗೆ ಸಾಧ್ಯ ಖಂಡಿತ ಸಾಧ್ಯ ಆಗೋದು ಸಾರ್ವಜನಿಕರಿಂದ ಹಾಗೂ ಆಡಳಿತ ವರ್ಗದವರಿಂದ ಮಾತ್ರ ಏಕೆಂದರೆ ನಾವು ಬರ್ಬೋದು ಒಂದು ಹತ್ತು ಗಿಡ ನೆಡ್ಬೋದು ಒಂದು ವಾರ ಬಿಟ್ಟರೆ ಒಣಗೋಗಿಬಿಡುತ್ತೆ ಮತ್ತು ಕೆರೆಗಳ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ ಸಾಧ್ಯ ಆಗೋಲ್ಲ ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಸಮಯ ತೊಗೊಂಡು ಒಂದೆರಡು ತಿಂಗಳ ಸಮಯ ತಗೊಂಡು ಹಿರಿಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ತುಂಬ ಒಳ್ಳೆ ನಮಗೆ ಪ್ರೋತ್ಸಾಹ ಕೊಟ್ಟರು ಅನಿವಾರ್ಯ ಕಾರ್ಯಗಳಿಂದ ಇನ್ನೂ ಅಧಿಕಾರಿಗಳಿಗೆ ಬರಬೇಕಾಗಿತ್ತು ಬೇರೆ ಕಾರ್ಯಕ್ರಮ ಇರೋದರಿಂದ ತಡ ಆಗ್ಬೋದು ಸೊ ಹಾಗಾಗಿಬಿಟ್ಟು ಈ ವೇದಿಕೆ ಮುಖಾಂತರ ನಾನು ಬೇಳ್ಕೊಳ್ಳೋದು ದಯವಿಟ್ಟು ವಿದ್ಯಾರ್ಥಿಗಳು ವಿಶೇಷವಾಗಿ ಯಾಕೆ ಕರೆಸ್ಕೊಂಡ್ವಿ ಅಂದರೆ ಮುಂದಿನ ಪೀಳಿಗೆಯ ಹೋರವರು ಅವರು ಹೆಚ್ಚು ಹೆಚ್ಚು ಸಮಯ ಪ್ರಕೃತಿಗೆ ಅಥವಾ ಪರಿಸರಕ್ಕೆ ಕೊಡಬೇಕು ಹಾಗೆ ಸಾರ್ವಜನಿಕರು ನಮ್ಮ ಟ್ರಸ್ಟು ಸದಾ ಈ ಒಂದು ಕೆಲಸಕ್ಕೆ ಸಿದ್ಧವಾಗಿರುತ್ತೆ ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ ಬೆಳೆಸ್ಕೊಳ್ಳಿ ನಮ್ಮನ್ನು ಬಳಸ್ಕೊಳ್ಳಿ ಅದೇ ರೀತಿ ಅಧಿಕಾರ ವರ್ಗದವ್ರನ್ನ ನಾವು ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ಈ ಒಂದು ಕೆಲಸದಲ್ಲಿ ನಮ್ಮನ್ನು ನಿಮ್ಮ ಜೊತೆ ಸೇರಿಸ್ಕೊಳ್ಳಿ ನಾವು ಸೇವೆ ಮಾಡೋಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ನಮ್ಮ ಟ್ರಸ್ಟು ವಿಶೇಷವಾಗಿ ಹೆಚ್ಚು ಒಂದು ನಾಲ್ಕು ವಿಶೇಷವಾಗಿ ಬೇರೆ ಬೇರೆ ಅಂಶಗಳ ಮೇಲೆ ಕೆಲಸ ಮಾಡೋಕ್ಕೆ ಸಿದ್ಧ ಇದ್ದೀವಿ ವಿಶೇಷವಾಗಿ ನಾಲ್ಕು ಅಂಶಗಳ ಮೇಲೆ ಹೆಚ್ಚು ಒಲವು ತೋರಿಸ್ತೀವಿ ಮೊದಲನೇದಾಗಿ ಪರಿಸರ ಸಂರಕ್ಷಣೆ ಪರಿಸರ ಸಂರಕ್ಷಣೆ ಅಂದರೆ ಬರೀ ಗಿಡ ಮರ ಬೆಳೆಸೋದಂದೇ ಅಲ್ಲ ಅಂತರ್ಜಲ ಬೆಳೆಸೋದ್ರ ಬ ಬೆಳೆಸೋದು ಹೇಗೆ ಅದ್ರ ಬಗ್ಗೆ ಕಾರ್ಯಕ್ರಮಗಳು ಗಿಡ ಮರಗಳು ಅಂದರೆ ಬರೀ ಕಾಲೇಜು ವಿದ್ಯಾರ್ಥಿಗಳನ್ನ ಕರೆಸ್ಕೊಂಡು ನಾಲ್ಕು ಗಿಡ ನೆಟ್ಬಿಟ್ರೆ ಆಗೋಲ್ಲ ಅವ್ರಿಗೆ ಅದರ ಬಗ್ಗೆ ವಿಶೇಷವಾಗಿರುವಂಥ ಅಧಿಕಾರಿಗಳ ತಂಡಗಳ ಮುಖಾಂತರ ಒಂದು ವರ್ಕ್ಶಾಪ್ಸ್ ಮಾಡಿಸೋದು ಅವ್ರಿಗೆ ಒಲವು ಬೀಳ್ಸೋದು ಎರಡನೇದು ಬಂದು ಗಿಡ ಮರ ಅಂದರೆ ಈ ಥರ ಶೋಚ ಗಿಡಗಳು ನೆಟ್ಟುಬಿಟ್ರೆ ಆಗಲ್ಲ ವಿಶೇಷವಾಗಿ ಕಾಡು ಮರಗಳನ್ನು ಬೆಳೆಸಬೇಕು ಯಾಕೆ ಅಂದರೆ ಏನೋ ಮನೆಯ ಮುಂದೆ ಒಂದು ನಾಲ್ಕು ಗಿಡಗಳಿಂದ ಯಾವುದೇ ಪ್ರಯೋಜನ ಪ್ರಕೃತಿ ಕಾಣ್ತಾ ಇರಲ್ಲ ಏನು ಅಂದರೆ ಎರಡು ವರ್ಷ ಮೂರು ವರ್ಷ ಅವು ಹೋಗ್ಬಿಡ್ತವೆ ಕಾಡು ಮರಗಳೇ ಯಾಕೆ ಬೆಳೆಸಬೇಕು ಅಂದರೆ ನಾವು ಖಂಡಿತ ಮುಂದೊಂದು ದಿನ ನಾವಿರಲ್ಲ ಹಂಡ್ರೆಡ್ ಪರ್ಸೆಂಟ್ ಈ ಗಿಡ ಮರಗಳು ಕಾಡು ಮರಗಳು ಬೆಳೆಸಿದಾಗ ವಿಶೇಷವಾಗಿ ಅವು ಬೆಳ್ಕೊಳ್ತವೆ ನಮ್ಮ ನೆನಪಾಗಿ ಭೂಮಿ ಮೇಲೆ ಬಿಟ್ಕೊಳ್ಬೋದು ಮೂರನೇ ಅಂಶ ಕೆರೆಗಳ ಸಂರಕ್ಷಣೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ ಕೆರೆಗಳಿದೆ ಬಟ್ ಕೆರೆಯಲ್ಲಿ ನೀರಿಲ್ಲ ಕೆರೆಗಳೇ ಇಲ್ಲ ಅದ್ರ ಬಗ್ಗೆ ಹೆಚ್ಚಿನ ಒಲವು ತೋರಿಸ್ಬೇಕು ಮೂರನೇ ಇದು ಮಹಿಳಾ ಸಬಲೀಕರಣ ಹಾಗೂ ಅದ್ರ ಬಗ್ಗೆ ವಿಶೇಷವಾದಂತ ಕಾರ್ಯಚಟುವಟಿಕೆಗಳು ಯಾಕಪ್ಪ ಅಂದ್ರೆ ಮಹಿಳೆಯರು ಯಾವ ಪ್ರದೇಶದಲ್ಲಿ ಸದೃಢವಾಗಿರ್ತಾರೋ ಆ ಪ್ರದೇಶ ಖಂಡಿತವಾಗಿಯೂ ಚೆನ್ನಾಗಿರುತ್ತದೆ ಯಾಕಂದ್ರೆ ನಾವೇನ್ ಮಾಡ್ತೀವಿ ನಮ್ಮ ಹೆಣ್ಣು ಏನಾಗಿರ್ಬೇಕು ಬೇರೆ ಮಕ್ಕಳಾದ್ರು ಹಾಳಾಗ್ಬೇಕು ಅದು ಬಿಟ್ಟು ಈ ಭೂಮಿ ಮೇಲೆ ಇರೋರು ನಮ್ಮ ಬಂಧುಗಳೇ ನಮ್ಮ ಅಕ್ಕ ತರಗಿದೆ ಅನ್ನೋ ನಾವು ಯಾವತ್ತು ಸುರಕ್ಷತೆ ಕೊಡ್ತೀವೋ ಖಂಡಿತ ಇದ್ರ ಬಗ್ಗೆ ನಮ್ ಟ್ರಸ್ಟ್ ಕೆಲಸ ಮಾಡುತ್ತೆ ಮೂರನೇದಾಗಿ ವಿಶೇಷವಾಗಿ ಯುವಜನ ಏನಾಗ್ತಾ ಇದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ವ್ಯಸನಿಗಳಾಗ್ತಾ ಇದ್ದಾರೆ ಮೊಬೈಲ್ ಹಾವಳಿ ಇದೆ ಮತ್ತೆ ವಿಶೇಷವಾಗಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಯುವಕರೇ ಹೆಚ್ಚಾಗಿ ಕಾಣ್ತಾ ಇದ್ದಾರೆ ಇದ್ರ ತಪ್ಪೇನು ಅಂದ್ರೆ ಒಂದು ಅವ್ರಿಗೆ ಅದ್ರ ಬಗ್ಗೆ ಒಲವು ಅದನ್ನು ತರಿಸಬೇಕು ಎರಡನೇದು ಮೊಬೈಲ್ ಸೋಶಿಯಲ್ ಮೀಡಿಯಾ ಇದು ಕಾರಣ ಆಗ್ತಾ ಇದೆ ಸಂಪೂರ್ಣವಾಗಿ ನಾವು ಏನೇ ತೊಂದರೆ ಮಾಡೋದು ಸರ್ಕಾರಗಳ ಅದರಲ್ಲಿ ಸರ್ಕಾರ ಯಾರು ಅಂದ್ರೆ ನಾವೇ ಸರ್ಕಾರದ ಮೇಲೆ ನಾವು ಅವಲಂಬಿತರಾಗಬಾರ್ದು ನಾವು ಜವಾಬ್ದಾರಿ ತಗೋಬೇಕು ಅಂದ್ರೆ ಸಾರ್ವಜನಿಕರು ಸೇವಾ ಸಂಸ್ಥೆಗಳು ಎಲ್ಲ ತಗೊಂಡಾಗ ಮಾತ್ರ ಅಧಿಕಾರಿಗಳು ನಾವು ಬೆಂಬಲ ಸೂಚಿಸಬೇಕಾಗತ್ತೆ ಹಾಗಾಗಿ ಯುವಜನರನ್ನ ಹೆಚ್ಚಾಗಿ ಒಂದು ಶಿಕ್ಷಣ ಮತ್ತು ಒಳ್ಳೆ ಸದ್ಗುಣಗಳನ್ನು ಬೆಳೆಸೋ ಕಡೆ ನಮ್ಮ ಟ್ರಸ್ಟ್ ಈ ನಾಲ್ಕು ಅಂಶಗಳ ಮೇಲೆ ಹೆಚ್ಚೆಚ್ಚು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಇದಕ್ಕೆ ಸಾರ್ವಜನಿಕರಾಗಿರ್ಬೋದು ಅಧಿಕಾರಿ ವರ್ಗದವರಾಗಿರ್ಬೋದು ಖಂಡಿತ ಸಹಕಾರ ಕೊಡ್ತಾರೆ ಅಂತ ಬರ್ತಾ ಈ ಟ್ರಸ್ಟ್ನ ಸ್ಥಾಪಿಸಿದ್ದೀವಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ನಾವು ಸೇವೆ ಮಾಡಕ್ ಸದಾ ಸಿದ್ಧವಾಗಿದೀವಿ ಅಂತ ಈ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭಾರತೀಯ